R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ G P S T R ಎರಡು ಸಾವಿರದ ಇಪ್ಪತ್ನಾಲ್ಕರ ನೇಮಕಾತಿ ಯಾವಾಗ ಅನ್ನೋದನ್ನು ಪ್ರಶ್ನೆ ಇಟ್ಕೊಂಡು ಈ ವಿಡಿಯೋವನ್ನು ಮಾಡಿದ್ದೀನಿ. ಯಾಕಂತಂದರೆ ನಿನ್ನೆ ಗ್ರಂಥಪಾಲಕರ ದಿನಾಚರಣೆಯ ದಿನದಂದು ಆ, ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು ಎರಡು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಪ್ರಮುಖವಾದಂಥದ್ದು ಅಂತ ಏನು ಅಂತಂದರೆ, ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿ ಮತ್ತು ಮೂರು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನು ಪ್ರಾರಂಭಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಏನು ಹನ್ನೆರಡು ಸಾವಿರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಏನಿದೆಯಲ್ಲ, ಇಲ್ಲಿ ಅವರು ಹೆಡ್ ಒಂದು ತ ಅವರ ಒಂದು ಸ್ಟೇಟ್ಮೆಂಟನ್ನು ನೀವು ನೋಡ್ಬೋದು. ಮ್, ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಮುಂದಿದೆ, ಅನುಮತಿ ಸಿಕ್ಕ ನಂತರ ಪ್ರಕ್ರಿಯೆ ಪ್ರಾರಂಭಿಸಲಾಗುವುದು. ಇಲ್ಲಿ ನೋಡ್ರಿ, ಅಡ್ಡುಗೋಡೆ ಮೇಲೆ ಡಿಪ್ಪ ಇಟ್ಟ ಹಾಗೆ ಅನುಮತಿ ಸಿಕ್ಕ ನಂತರ ಅಂತ ಹೇಳ್ತಾರೆ. ಅದೇ ಅಕಸ್ಮಾತ್ ಅವರು ತುಂಬಿಕೊಳ್ಳೋದಾಗಿತ್ತು ಅಂತಂದರೆ ಸ್ಪಷ್ಟವಾಗಿ ಹೇಳ್ಬೋದಿತ್ತು, ಅಕ್ಟೋಬರಲ್ಲಿ ಅನುಮತಿ ಸಿಗುತ್ತೆ, ತದನಂತರದಲ್ಲಿ ನಾವು ಈ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭಿಸ್ತೀವಿ ಅಂತೇಳಿ. ಅಥವಾ ಬಜೆಟ್ ಆದ ನಂತರ, ಬಜೆಟ್ನಲ್ಲಿ ಹಣ ಇಡ್ತಾರೆ, ಹೀಗಾಗಿ ಆವಾಗ ನಾವು ಅನುಮತಿಯನ್ನು ಸಿಗುತ್ತೆ, ಈ ರೀತಿ ಆದರೂ ಹೇಳ್ಬೋದಾಗಿತ್ತು. ಅದನ್ನು ಸಹಿತ ಹೇಳಿಲ್ಲ. ಹೀಗಾಗಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವುದೇ ರೀತಿಯಾದಂಥ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಮಾಡೋದಿಲ್ಲ ಅಂತೇಳಿ. ಇದು ಯಾಕಂದರೆ ಶಿಕ್ಷಣ ಸಚಿವರಿಗೂ ಸ್ಪಷ್ಟವಾಗಿ ಗೊತ್ತಿಲ್ಲ ಯಾವಾಗ ಆರ್ಥಿಕ ಇಲಾಖೆಯವರು ಅನುಮತಿಯನ್ನು ಕೊಡ್ತಾರೆ ಅಂತೇಳಿ. ಇವರು ಅನುಮತಿ ಸಿಕ್ಕ ನಂತರ ಅಂತ ಹೇಳ್ತಾರೆ. ಹೀಗಾಗಿ ಅನುಮತಿ ಯಾವಾಗ ಕೊಡ್ತಾರೆ ಏನಂಬುದು ಸಹಿತ ನಿರ್ದಿಷ್ಟವಾಗಿಲ್ಲ. ಹೀಗಾಗಿ ಆ, ನನಗನ್ಸುತ್ತೆ ಇದು ಸುಮ್ಮ ಸುಮ್ಮನೆ ಅವರು ಏನೋ ಪದೇ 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 ಭಾಳಷ್ಟು ಬಾರ ಆಯ್ತು ಈಗ ಹೇಳ್ತಾ ಇದ್ದಿ ಈ ಸ್ಟೇಟ್ಮೆಂಟು, ಪದೇ ಪದೇ ಎಲ್ಲಿ ಬೇಕಾದಲ್ಲಿ ಇದು ಹೇಳುವಂಥ ಒಂದು ಸ್ಟೇಟ್ಮೆಂಟ್ ಆಗಿದೆ. ಅದೇ ಎರಡನೇ ಸ್ಟೇಟ್ಮೆಂಟ್ ಏನು ಅಂತಂದರೆ, ಮೂರು ಸಾವಿರ ಕೆ ಪಿ ಎಸ್ ಶಾಲೆಗಳನ್ನು ಪ್ರಾರಂಭಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಈಗಿರುವಂಥ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಲ್ಲ. ನಮ್ಮ ಊರಿನಲ್ಲಿ ಒಂದರಿಂದ ಏಳನೇ ತರಗತಿಯ ಶಾಲೆಗಳಲ್ಲಿ ಬರೀ ನಲವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ, ನಲವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಕೆ ಪಿ ಎಸ್ ಶಾಲೆಗಳನ್ನು ಯಾವ ರೀತಿಯಾಗಿ ಪ್ರಾರಂಭಿಸ್ತಾರೋ, ಯಾಕಂದರೆ ವಿದ್ಯಾರ್ಥಿಗಳ ಸಂಖ್ಯೆನೇ ಇಲ್ಲ. ಮತ್ತು ಯಾವ ರೀತಿಯಾಗಿ ಇವರು ಏನು ಪ್ಲ್ಯಾನ್ ಹಾಕ್ಕೊಂಡಿದ್ದಾರೋ ಸಹಿತ ಅನ್ನೋದು ಸ್ಪಷ್ಟವಾಗಿ ಗೊ- ಗೊತ್ತಾಗ್ತಾ ಇಲ್ಲ. ಮತ್ತು ಇಲ್ಲಿ ಅವರು ಹೇಳ್ತಾರೆ, ಐನೂರು ಕೆ ಪಿ ಎಸ್ ಶಾಲೆಗಳನ್ನು ಪ್ರಾರಂಭಿಸಲಾಗುತ್ತಿದೆ. ಓಕೆ, ಈಗ ಆಗಸ್ಟ್ ಬಂತು, ಪ್ರಾರಂಭಿಸಲಾಗುತ್ತಿದೆ ಅಂತ ಕೊಟ್ಟಿದ್ದಾರೆ. ಅದು ಎಷ್ಟು ಆಗುತ್ತೋ, ಇವರೆಲ್ಲ ಟಾರ್ಗೆಟ್ ಇದೆ ನಲ್ವತ್ತಿಷ್ಟು ಜನ ಬಡವರು ಬಡ ವಿದ್ಯಾರ್ಥಿಗಳಿಗೆ ಬರ್ಬೋದು ಅಂತೇಳಿ. ಈಗಂತೂ ಯಾರು ಆಲ್ಮೋಸ್ಟ್ ಆಗಿ ಸರ್ಕಾರಿ ಶಾಲೆಗಳಲ್ಲಿ ಎಜುಕೇಟೆಡ್ ಜನ ಸರ್ಕಾರಿ ಶಾಲೆಗಳಿಗೆ ಹೋಗ್ತಾ ಇಲ್ಲ, ಪ್ರೈವೇಟ್ ಶಾಲೆಗಳಿಗೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾ ಇದ್ದಾರೆ. ಮತ್ತು ಈ ಕೆ ಪಿ ಎಸ್ ಸಿ ಶಾಲೆಗಳು ಪ್ರಾರಂಭವಾದರೆ ಉಳಿದಂತೆ ಪ್ರಸ್ತುತ ಇರುವಂಥ ಸರ್ಕಾರಿ ಶಾಲೆಗಳ ಭವಿಷ್ಯ ಏನು, ಅಲ್ಲಿ ಯಾರು ಹೋಗ್ತಾರೆ ಮಕ್ಕಳು, ಮತ್ತು ಈ ಕೆ ಪಿ ಎಸ್ ಸಿ ಶಾಲೆಗಳು ಪ್ರಾರಂಭ ಆದರೆ ಅಲ್ಲಿ ಯಾರು ಮಕ್ಕಳು ಅಡ್ಮಿಷನ್ ಮಾಡ್ತಾರೆ ಅನ್ನೋದನ್ನು ಸ್ವಲ್ಪ ನೋಡಬೇಕಾಗುತ್ತೆ. ಹೀಗಾಗಿ ಇವೇನು ಎರಡು ಸ್ಟೇಟ್ಮೆಂಟ್ ಇದಾವೋ ಮೋಸ್ಟ್ಲಿ ಇವು ಸುಮ್ಮನೆ ಹಾಗೆ ಒಂದು ನಾಮಿನಲ್ ಸ್ಟೇಟ್ಮೆಂಟ್ ಅಂತೇಳಿ ನಾನು ಹೇಳ್ತಾ ಬರ್ತೇನೆ. Okay, thank you.